ನಿಲ್ಸು ನಿಲ್ಸು ಗಾಡಿನ ನಿಲ್ಸು. ಏನಯ್ಯ, ಕಿವಿ ಕಿತ್ತಂಗಾಗಿದೆ. ನೀನು ಹಾರನ್ ಶಬ್ದ ಸ್ಕೂಟರಿಗೆ ಕಾರಿನ ಹಾರನ್ ಹಾಕೊಂಡು ಜಮಾಯಿಸ್ತಿದ್ಯಲ್ವಾ? ಯಾಕೆ? ಫ್ಯಾಕ್ಟ್ರಿ ಸೈರನ್ನೇ ಹಾಕೊಂಡು ಬಂದ್ಬಿಡು. ದಾರಿಲಿ ಹೆಂಗಸು, ಮಕ್ಕಳು, ಮರಿಗಳು, ವಯಸ್ಸಾದವರು ಹೋಗ್ತಾ ಇದ್ದಾರೆ. ಅವರ ಕಿವಿ ಏನಾಗಬೇಕು? ಇನ್ನೊಬ್ರಿಗೆ ತೊಂದರೆ ಮಾಡೋಂಗೆ ಬದುಕೊಳ್ಳೋದು ಕಲ್ತ್ಕೋ. ಸರಿ ಸರಿ, ಎಲ್ಲಿ ನಿನ್ ಡಿಯಲ್? ಓಹೋ, ಹೆಲ್ಮೆಟು ಇಲ್ಲ, ಡಿಯಲು ಇಲ್ಲ, ಜನರಿಗೆ ತೊಂದರೆ ಕೊಡೋದು. ಕೊಡು ಕೊಡು, ಸಾವಿರ ರೂಪಾಯಿ ಫೈನ್ ಕೊಡು. ನಿಲ್ಸು ನಿಲ್ಸು ಗಾಡಿನ ನಿಲ್ಸು. ಏನಯ್ಯ, ಕಿವಿ ಕಿತ್ತಂಗಾಗಿದೆ. ನಿನ್ನ ಹಾರನ್ ಶಬ್ದ ಸ್ಕೂಟರಿಗೆ ಕಾರಿನ ಹಾರನ್ ಹಾಕೊಂಡು ಜಮಾಯಿಸ್ತಿದ್ಯಲ್ವಾ? ಯಾಕೆ? ಫ್ಯಾಕ್ಟ್ರಿ ಸೈರನ್ನೇ ಹಾಕೊಂಡು ಬಂದ್ಬಿಡು. ದಾರಿಲಿ ಹೆಂಗಸು, ಮಕ್ಕಳು, ಮರಿಗಳು ಹೋಗ್ತಾ ಇದ್ದವು. ಅವರ ಕಿವಿ ಏನಾಗಬೇಕು? ಇನ್ನೊಬ್ರಿಗೆ ತೊಂದರೆ ಮಾಡಂಗೆ ಬದುಕೊಳ್ಳೋದು ಕಲ್ತ್ಕೋ. ಸರಿ ಸರಿ, ಎಲ್ಲಿನ ಡಿಯಲು? ಓಹೋ, ಹೆಲ್ಮೆಟ್ ಇಲ್ಲ, ಡಿಯಲು ಇಲ್ಲ, ಜನರಿಗೆ ತೊಂದರೆ ಕೊಡೋದು. ಕೊಡು ಕೊಡು, ಸಾವಿರ ರೂಪಾಯಿ ಫೈನ್ ಕೊಡು. ನಿಲ್ಸು ನಿಲ್ಸು ಗಾಡಿನ ನಿಲ್ಸು. ಏನಯ್ಯ, ಕಿವಿ ಕಿತ್ತಂಗಾಗಿದೆ. ನಿನ್ ನಿನ್ನ ಹಾರನ್ ಶಬ್ದ ಸ್ಕೂಟರಿಗೆ ಕಾರಿನ ಹಾರನ್ ಹಾಕೊಂಡು ಜಮಾಯಿಸ್ತಿದ್ಯಲ್ವಾ? ಯಾಕೆ? ಫ್ಯಾಕ್ಟ್ರಿ ಸೈರನ್ನೇ ಹಾಕೊಂಡು ಬಂದ್ಬಿಡು. ದಾರಿಲಿ ಹೆಂಗಸು, ಮಕ್ಕಳು, ಮರಿಗಳು, ವಯಸ್ಸಾದರು ಹೋಗ್ತಾ ಇದ್ದರು. ಅವರ ಕಿವಿ ಏನಾಗಬೇಕು? ಇನ್ನೊಬ್ರಿಗೆ ತೊಂದರೆ ಮಾಡಂಗೆ ಬದುಕೊಳ್ಳೋದು ಕಲಿ. ಸರಿ ಸರಿ, ಎಲ್ಲಿನ ಡಿಯಲು? ಓಹೋ, ಹೆಲ್ಮೆಟ್ ಇಲ್ಲ, ಡಿಯಲು ಇಲ್ಲ, ಜನರಿಗೆ ತೊಂದರೆ ಕೊಡೋದು. ಕೊಡು ಕೊಡು, ಸಾವಿರ ರೂಪಾಯಿ ಫೈನ್ ಕೊಡು. ನಿಲ್ಸು ನಿಲ್ಸು ಗಾಡಿನ ನಿಲ್ಸು. ಏನಯ್ಯ, ಕಿವಿ ಕಿತ್ತಂಗಾಗಿದೆ. ನಿನ್ನ ಹಾರನ್ ಶಬ್ದ ಸ್ಕೂಟರಿಗೆ ಕಾರಿನ ಹಾರನ್ ಹಾಕೊಂಡು ಜಮಾಯಿಸ್ತಿದ್ಯಲ್ವಾ? ಯಾಕೆ? ಫ್ಯಾಕ್ಟ್ರಿ ಸೈರನ್ನೇ ಹಾಕೊಂಡು ಬಂದ್ಬಿಡು. ದಾರಿಲಿ ಹೆಂಗಸು, ಮಕ್ಕಳು, ಮರಿಗಳು, ವಯಸ್ಸಾದವರು ಹೋಗ್ತಾ ಇದ್ರು. ಅವರ ಕಿವಿ ಏನಾಗಬೇಕು? ಇನ್ನೊಬ್ರಿಗೆ ತೊಂದರೆ ಮಾಡಂಗೆ ಬದುಕೊಳ್ಳೋದು ಕಲಿ. ಸರಿ ಸರಿ, ಎಲ್ಲಿನ ಡಿಯಲು? ಓಹೋ, ಹೆಲ್ಮೆಟು ಇಲ್ಲ, ಡಿಯಲು ಇಲ್ಲ, ಜನರಿಗೆ ತೊಂದರೆ ಕೊಡೋದು. ಕೊಡು ಕೊಡು, ಸಾವಿರ ರೂಪಾಯಿ ಫೈನ್ ಕೊಡು.